ಎಷ್ಟು ಲಂಚ ತಗೊಂಡ್ರಿ?
ಒಂದೇ ನಿಮಿಷ ತಡ್ರಿ.
ಅಲ್ಲ, ಲಂಚ ಎಷ್ಟು ತಗೊಂಡ್ರಿ ಸರ್?
ಹೇಳ್ ಸ್ವಲ್ಪ.
ಹಾ, ನಾನ್
ಅಳ್ಬೇಡಿ, ಅಳ್ಬೇಡಿ, ದೂರ ಇಡಿ.
ತಡ್ರಿ.
ಅಲ್ಲ, ಲಂಚ ಎಷ್ಟು ತಗೊಂಡ್ರಿ ಸರ್?
ಹೇಳ್ ಸ್ವಲ್ಪ.
ಹಾ, ನಾನ್ ಕೇಳ್ದಂಗೆ ಹೇಳಿ ಸರ್.
ನಾನು ಹೇಳ್ತೀನಿ ತಡ್ರಿ, ಒಂದು ನಿಮಿಷ ನಿಮಿಷ ಹೇಳ್ತಾ ಇದ್ದಾರೆ.
ಹಾ, ಹೇಳಿ. ಹಾ, ಹೆಂಗ್ ಮಾಡಿರಿ? ಹೆಂಗ್ ಮಾಡಿರಿ ಸರ್? ಎಷ್ಟು ಲಂಚ ತಗೊಂಡ್ರಿ?
ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಇವರೇ ಕೊಟ್ಟಾರೆ, ಇವರೇ ಐತೆ, ನಮಗೆ ಹೇಳಾರೆ
ಇರಿ ಸರ್, ಇರಿ ಇರ್ಲಿ
ಹೇಳ್ತೀನಿ ಒಂದು ನಿಮಿಷ.
ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಐತೆ ಅಂತ.
ಇರ್ಲಿ, ಇರಿ ಸರ್. ಎಷ್ಟು ಲಂಚ ತಗೊಂಡ್ರಿ ಸರ್?
ಸರ್, ಒಂದು ನಿಮಿಷ ಡಾಕ್ಯುಮೆಂಟ್ ತೆಗಿಸ್ತೀನಿ, ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಆಯ್ತಾ?
ಎಲ್ಲ ಹೆಂಗ್ ಹೇಳ್ತೀರಾ ಸರ್? ಹೇಳಿ ಸರ್, ಎಷ್ಟು ಲಂಚ ತಗೊಂಡ್ರಿ?
ನೋಟಿಸ್ ಕೊಟ್ಟಾರೆ.
ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಕೂತ್ಕೊಳ್ಳಿ.
ನಾನು ರಿಕ್ವೆಸ್ಟ್ ಮಾಡ್ತೇನೆ, ನಾನು ನಾನು ಹೇಳ್ತೀನಿ, ಡಾಕ್ಯುಮೆಂಟ್ ತೆಗಿತೀನಿ ತೆಗಿತೀನಿ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಕುತ್ಕೊಳ್ಳಿ ಸಾಹೇಬ್ರೆ. ನಿಮ್ಮ ಒಂದ್ ನಿಮಿಷ ಸಾಹೇಬ್ರೆ ಕುತ್ಕೊಳ್ಳಿ.
ಈಗ ನಾನು ಕುತ್ಕೊಂತ ನಾನು ಕುತ್ಕೊಂತ.
ನಾನು.
ನಮ್ಮ ತಂದೆಗೆ ಲ್ಯಾಂಡ್ ಗ್ರಾಂಟ್ ಕಮಿಟಿಯಿಂದ ಗ್ರಾಂಟ್ ಆಗಿದೆ.
ಅಳ್ಬೇಡಿ, ಅಳ್ಬೇಡಿ, ದೂರ ಇಡಿ.
ಇದು ಲ್ಯಾಂಡ್ ಟ್ರಿಬ್ಯುನಲ್ ಪ್ರಾಪರ್ಟಿ ನಮ್ಮ ತಂದೆಗೆ ಏಯ್ಟಿ ಟೂನಲ್ಲಿ ಗ್ರಾಂಟ್ ಆಗಿದೆ. ಇದು ನನ್ನ ಹೆಸರಿಗೆ ರಿಜಿಸ್ಟರ್ಡ್ ಬಿಲ್ ಮಾಡಿದ್ದಾರೆ. ಇದು ಮಾರಾಟ ಮಾಡಿದ್ದಾರೆ ಬೇರೆಯವರು. ಇದಕ್ಕೆ ನ್ಯಾಯ ದೊರಕಿಸ್ಕೊಡು ಅಂತ ಬಿಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಆರ್ ಟಿ ಸಿ ನನ್ನ ಹೆಸರಿಗಿದೆ. ಇದು ನಮ್ಮ ತಂದೆ ಮುಂಚೆ ನಮ್ಮ ತಂದೆಗಿತ್ತು, ಈಗ ನನ್ನ ಹೆಸರಿಗಿದೆ. ಇದು ರಿಜಿಸ್ಟರ್ಡ್ ಬಿಲ್ ಮೇಲೆ ಕೋರ್ಟಿಂದ ಆರ್ಡರ್ ಆಗಿ ನನ್ನ ಹೆಸರಿಗೆ ಖಾತೆ ಆಗಿದೆ ಮೇಡಮ್ ಅವ್ರಿಗೆ. ಇದು ಇವತ್ತು ಗೊತ್ತಾಯ್ತು ನನಗೆ ಈ ಪ್ರಾಪರ್ಟಿ ಮಾರಾಟ ಆಗ್ತಾ ಐತೆ ಅಂತ. ಈಗ ಬಂದು ಅಷ್ಟೊತ್ತಿಗೆ ಆಗು ಮಾರಾಟ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಿಲ್ಲ ಸರ್
ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಿದ್ದು, ಫೋನ್ ಮಾಡಿದ್ದು ನಾವು, ಆದರೂ ಕೂಡ ಅವರು ಮಾಡಿದ್ದಾರೆ.
ಆದ್ರೂ ಕೂಡ ಅವ್ರು ಮಾಡಿದ್ದಾರೆ.
ಮಾಡಬೇಡಿ ಅಂತ ನಾನು ಫೋನ್ ಮಾಡಿದ್ದೆ, ಆದರೂ ಕೂಡ ಇವರು ನಮಗೆ ಮರೆಮಾಚಿ ಇದು ನಮ್ಮ ಪ್ರಾಪರ್ಟಿನ ಮಾರಾಟ ಮಾಡಿದ್ದಾರೆ. ಒಂದು ಎಕರೆ ಮೂವತ್ತಾರು ಕುಂಟೆ.
ಒಟ್ಟು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಇದೆ ನಿಮಗೆ?
ವ್ಯಾಲ್ಯೂಯೇಷನ್ ನನಗೆ ಗೊತ್ತಿಲ್ಲ ಸರ್. ಇದು
ಈಗ ಎಷ್ಟು ಮಾರಾಟ ಮಾಡಿದ್ದಾರೆ?
ಇದು ಒಂದು ಕೋಟಿ ಹತ್ತು ಲಕ್ಷ, ಆರು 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 ಕೋಟಿ ಚಿಲ್ಲರೆಗೆ ಮಾರಿದ್ದಾರೆ. ಒಂದು ಕೋಟಿ ಚಿಲ್ಲರೆ ಇವರು ದುಡ್ಡು ತಗೊಂಡು ನನ್ನ ಪ್ರಾಪರ್ಟಿನ ಸೇಲ್ ಡೀಡ್ ಮಾಡಿದ್ದಾರೆ.
ಈಗ ಸಬ್ ರಿಜಿಸ್ಟರ್ ಏನ್ ಹೇಳ್ತಿದ್ದಾರೆ ನೀವು?
ಕರ್ಸಿ ಕ್ಯಾನ್ಸಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದಾರೆ ಸರ್.
ಯಾವ ರೀತಿ ಮಾಡ್ತಾರೆ ಅಂತ ಕಲ್ತಿಗೆ ಮತ್ತೆ?
ಹೇಳಲಿಲ್ಲ ನಾನು. ಇದು ಯಾವ ರೀತಿ ಆಗ್ತೈತೆ? ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿಸ್ಕೊಂಡು ಇವರು ಒಂದ್ಸಲಿ ರಿಜಿಸ್ಟ್ರಿಗೆ ಕುಂಡಿಸ್ಕೊಂಡು ತನ್ನ ತಮ್ಮಿಗೆ ಬಿಟ್ಟು ಸ್ಕ್ಯಾನ್ ಆದ್ಮೇಲೆ ಮತ್ತೆ ಅವರು ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟೆ ತಾನೇ ಮಾಡ್ಕೊಂಡಿರ. ಇವರು ಸೈಯದ್ ಖಲೀಲ್ ಶಾ ಅಂತ, late Syed Khaleel Shah son of Syed Maulana ಅಂತ ಇದೆ. ಅವನು ಮಾರಾಟ ಮಾಡ್ಕೊಂಡಿರೋನು ಸೈಯದ್ ಖುರ್ಷಿದ್ ಶಾ ಅಂತ ಇದೆ. ಆಧಾರ್ ಕಾರ್ಡ್ ಗೊತ್ತಾಗಲ್ವಾ ಸಬ್ ರಿಜಿಸ್ಟ್ರಿಗೆ? ನೋಡ್ಬೇಕು ತಾನೇ ಇವರು.
ಸಬ್ ರಿಜಿಸ್ಟರ್ಗಳೆಲ್ಲ ಸೇರ್ಕೊಂಡು ಫೇಕ್ ಮಾಡಿದ್ದಾರೆ ನಿಮ್ ಜಮೀನು.
ಆಮೇಲೆ ಫೇಕ್ ಮಾಡಿದ್ದಾರೆ, ಎಲ್ಲ ಸೇರ್ಕೊಂಡಿದ್ರಲ್ಲಿ ಫೇಕ್ ಮಾಡಿದ್ದಾರೆ. ಇದು ಆರ್ ಟಿ ಸಿನಲ್ಲಿ ಒಂದು ಎಂಟು ಆ ನಾಲ್ಕು ಎಂಟ್ರಿ ಇದೆ.
ಫೋರ್ ತರ್ಟಿ ಸೆವೆನ್ ಎಂಟ್ರಿ ಇದೆ, ಸ್ಟೇ ಐತೆ. ಫಿಫ್ಟಿ ತ್ರೀ ಸ್ಟೇ ಐತೆ. ಡಬ್ಲ್ಯೂ ಪಿ ರಿಟ್ ಪಿಟಿಷನ್ ಎರಡು ಸಾವಿರದ ಹದಿನಾಲ್ಕು Karnataka Higher Court writ petition W P number ಆದೇಶದಂತೆ ಅಂತಿಮ ತೀರ್ಪಿಗೆ ಒಳಪಡಿಸಿ ಖಾತೆಗೆ ಅಂಗೀಕಾರ ಮಾಡಿದ್ದೀನಿ ಅಂತ ಹೇಳಿ ಮಾಡಿದ್ರು. ಅದು ಎಂಟ್ರಿ ಐತೆ ಸಬ್ ರಿಜಿಸ್ಟರ್ ಇದರಲ್ಲಿ ಆರ್ ಟಿ ಸಿನಲ್ಲಿ. ಮತ್ತೆ ಇದರಲ್ಲಿ ಊರ್ದು ಒಂದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಕೇಸ್ ಹಾಕಿದ್ರು, ವಕ್ಫ್ ಬೋರ್ಡ್ದು ಎಂಟ್ರಿ ಇದೆ. ಇಷ್ಟೆಲ್ಲ ಎಂಟ್ರಿ ಇದ್ರು ಇವರು ರಿಜಿಸ್ಟರ್ ಹೇಗೆ ಸರ್ ಮಾಡ್ತಾರೆ?
ಸರ್ವೆ ನಂಬರ್ ಹದಿಮೂರು ಬಾರ್
ಹದಿಮೂರು.
ಕೆಪಾಸಿಟಿ ಇದ್ರೆ ಮಾತ್ರ. ಎಷ್ಟು ಲಂಚ ತಗೊಂಡ್ರಿ ಸರ್? ಎಷ್ಟು ತಗೊಂಡ್ರಿ ಲಂಚ? ಅಲ್ಲಲ್ಲ, ಎಷ್ಟು ಲಂಚ ತಗೊಂಡ್ರಿ?
ಒಂದೇ ನಿಮಿಷ ತಡ್ರಿ. ಇಲ್ಲಿ ಹೇಳ್ತು ನಾನು ನಾನು ಹೇಳ್ತಾ ಇದ್ದೀನಿ, ನಾನು ನಾನು ಹೇಳ್ತೀನಿ ಅಂತ ಹೇಳ್ತೀನಿ.
ಅಲ್ಲಲ್ಲ, ಲಂಚ ಎಷ್ಟು ತಗೊಂಡ್ರಿ ಸರ್? ಹಾ, ನಾನ್ ಕೇಳ್ದಂಗೆ ಹೇಳಿ ಸರ್.
ಒಂದು ನಿಮಿಷ ನಿಮಿಷ ಹೇಳ್ತಾ ಇದ್ದಾರೆ.
ಹಾ, ಹೇಳಿ. ಹಾ, ಹೆಂಗ್ ಮಾಡಿರಿ? ಹೆಂಗ್ ಮಾಡಿರಿ ಸರ್? ಎಷ್ಟು ಲಂಚ ತಗೊಂಡ್ರಿ?
ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಇವರೇ ಕೊಡ್ತಾರೆ, ಇವರೇ ಐತೆ ನಮಗೆ ಹೇಳೋರೆ.
ಇರಿ ಸರ್, ಇರಿ ಇರ್ರಿ
ಹೇಳ್ತೀವಿ ಒಂದು
ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಐತೆ ಅಂತ
ಇರ್ರಿ ಇರಿ ಸರ್. ಎಷ್ಟು ಲಂಚ ತಗೊಂಡ್ರಿ ಸರ್?
ಸರ್, ಒಂದು ನಿಮಿಷ ಡಾಕ್ಯುಮೆಂಟ್ ತೆಗಿಸ್ತೀನಿ, ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಆಯ್ತಾ?
ಎಲ್ಲ ಹೆಂಗ್ ಹೇಳ್ತೀರಾ ಸರ್? ಹೇಳಿ ಸರ್, ಎಷ್ಟು ಲಂಚ ತಗೊಂಡ್ರಿ?
ನೋಟಿಸ್ ಕೊಡ್ತಾರೆ.
ನನ್ನ ಮೆಸೇಜ್ ನೋಡಿ ಒಂದ್ ನಿಮಿಷ. ನಾನೇನಂತ ಹಾಕಿದ್ದೀನಿ ಮೆಸೇಜ?
ಯಾವ ಮಾಡಲ್ಲ.
ನಾನೇನಂತ ಹಾಕಿದ್ದೀನಿ ಸರ್ ಮೆಸೇಜ?
ಈಗ ನಡೆಸ್ತಾ ಇದ್ದೀನಿ, ಕ್ಯಾನ್ಸಲ್ ಮಾಡಿಸ್ತಾರೆ ಈಗ.
ಒಂದ್ ನಿಮಿಷ ಸರ್, ನನ್ನ ಮೆಸೇಜ್ ಏನಂತ ಹಾಕಿದ್ದೀನಿ ಸಾಹೇಬ್ರೆ?
ಬಂದಿಲ್ಲ ಮೆಸೇಜ್. ಇದು ಮಾಡಿ ಇದು ಮಾಡಿದ್ರಾ?
ಸರ್, ನಾರ್ಮಲ್ ಮೆಸೇಜ್ ಆಗಿ ಏನಂತ ಹಾಕಿದ್ದೀನಿ ನನ್ನ ನಂಬರ್ ನೋಡಿ ಸರ್.
ನಿಮಿಷ.
ಬಿಡಿ, ಆಯ್ತು, ಮೆಸೇಜ್ ಕಾಣ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ. ಎಷ್ಟು ವರ್ಷ ಆಯ್ತು ನೀವು ಸರ್ವಿಸಿಗೆ ಬಂದು?
ಯಾಕೆ ಹೇಳಿ ಹೇಳಿ ಸರ್, ಏನು ಹೇಳಿ, ಏನು ಏನು ಹೇಳಿ ಸರ್, ಏನು ಏನು ಹೇಳಿ, ಏನು ಹೇಳಿ?
ಕೇಳ್ತಾ ಇದ್ದೀನಿ, ಹೇಳಿ ಸರ್ ನೀವು. ಅಲ್ಲ, ಎಷ್ಟು ವರ್ಷ ಆಯ್ತು ಸರ್ವಿಸಿಗೆ ಬಂದು ಅಂತ ಕೇಳಿದೆ.
ಹತ್ತು ವರ್ಷ ಆಯ್ತು, ಹತ್ತು ವರ್ಷ, ಹತ್ತು ವರ್ಷ ಆಗಿದೆ.
ಹಾ, ಹತ್ತು ವರ್ಷ ಆಯ್ತು. ಏನ್ ಓದಿದ್ದೀರಾ ಸರ್? ಒಂದ್ ನಿಮಿಷ ಕುತ್ಕೊಳ್ಳಿ ದಯವಿಟ್ಟು ಸಾಹೇಬ್ರೆ, ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಕುತ್ಕೊಳ್ಳಿ.
ನಾನು ಹೇಳ್ತೀನಿ ಸರ್, ಕುತ್ಕೊಳ್ಳಿ. ನಾನು ನಾನು ಡಾಕ್ಯುಮೆಂಟ್ ಆಗಿದ್ದೀನಿ. ನಾನು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ನಾನು ಹೇಳ್ತೀನಿ, ನಾನು ಡಾಕ್ಯುಮೆಂಟ್ ತೆಗಿತೀನಿ, ತೆಗಿತೀನಿ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಕುತ್ಕೊಳ್ಳಿ ಸಾಹೇಬ್ರೆ. ನಿಮ್ಮ ಒಂದ್ ನಿಮಿಷ ಸಾಹೇಬ್ರೆ ಕುತ್ಕೊಳ್ಳಿ.
ಈಗ ನಾನು ಕುತ್ಕೊಂತ ನಾನು ಕುತ್ಕೊಂತ ಇದ್ದೀನಿ.
ನಾನು ಕೇಳ್ತಾ ಇರೋದು, ನಾನು ನಾರ್ಮಲ್ ಕುತ್ಕೊಂಡ್ ಕುತ್ಕೊಂತೀನಿ, ನೀವು ಕುತ್ಕೊಳ್ಳಿ, ಕುತ್ಕೊ ಕುತ್ಕೊಂತೀನಿ.
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನೀವು ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಚೇರ್ ಕೊಡಿ ಸರ್.
ಯಾಕೆ ಅಂತ
ಕೇಳ್ತಾ ಇದ್ದೀನಿ ಸರ್ ಅಷ್ಟು. ಯಾಕೆ ಅಂತಂದ್ರೆ ಪಬ್ಲಿಕ್ ನಾನು ಕೇಳ ಅಂತ ಕ್ವಶನ್.
ಹತ್ತು ವರ್ಷ
ನೀವು ನಿಮ್ಮ ನೀವು ನನ್ನೇನಾರ ಕೇಳಿ, ನಾನು ಹೇಳ್ತೀನಿ ನಿಮ್ಗೆ ಉತ್ತರ.
ಆಯ್ತು,
ಎಷ್ಟು ವರ್ಷ ಆಯ್ತು ಸರ್? ಫಸ್ಟ್ ಅಪಾಯಿಂಟ್ಮೆಂಟ್ ಎಲ್ಲಿ ಸರ್?
ಹತ್ತು ವರ್ಷ ಆಗಿದೆ.
ಅಯ್ಯೋ, ಫಸ್ಟ್ ಅಪಾಯಿಂಟ್ಮೆಂಟ್ ಎಲ್ಲಿ ಸರ್?
ಎನ್ ಆರ್ ಪುರ.
ಏನ್ ಓದಿದ್ರ ಸರ್?
ಡಿಗ್ರಿ.
ಏನ್ degree sir?
B S C.
B S C.
ಹೌದು.
ಎಲ್ಲಿ ಸರ್ ಓದಿದ್ದು?
ಈ ಕಡೆ ತಿಪಟೂರು.
ತಿಪಟೂರಲ್ಲಿ ಯಾವ ಕಾಲೇಜ್ ಸರ್?
ತಿರುಪತಿ ಕಾಲೇಜು.
ಹೌದಾ? ಯಾವ ಇಯರ್ ಸರ್?
Two thousand.
Correct ಹೇಳಿ ಸರ್.